ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ, ದೈ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ. ಹೇ ಮಂಗಳಾರವೆದ್ದು ತಾಯಿಯ ನೆನು ದೇವು ರಾಯ ಗೊರಲತ್ತಿ ನಾವಡಿಕತಿ ಪಂತಕ್ಕೆ ನಿಂತಾಳೋ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ.
ಮಂಜು, ನೀನು ಎಲ್ಲ ದೇವತೆಗಳ ಬಗ್ಗೆ ದೇವ್ರಗಳ ಬಗ್ಗೆ ಸೊಲ್ಲಾಡ್ತೀಯ.
ಹಾ. ಹೌದು.
ನಮ್ಮಂದ್ರೆ ನರಸಿಂಹಸ್ವಾಮಿ ಹಬ್ಬ.
ನಿಮ್ಮ ಮಂದೇವರಾ?
ನರಸಿಂಹಸ್ವಾಮಿ ಆಡ್ತೀಯಾ?
ಹಾಂ ಹಾಂ ಹಾಂ, ನರಸಿಂಹಸ್ವಾಮಿ ಬಗ್ಗೆನೂ ಪದ ಕಟ್ಬೋದು.
ಹಾ, ಕಟ್ಟು.
ಆಕಾಶಳ್ಳಾಡ್ಯಾವೋ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳುಗಾದವೋ. ಹೇ ಆಕಾಶಳ್ಳಾಡ್ಯಾವೋ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳುಗಾದವೋ. ಸಮುರಾಣಿ ನಾಯ್ಕಿ ಸ್ವಾಮಿ ನಿಮ್ಮ ನೆನು ದೇವು ಸಾಲ ಬೀದಾಗೆ ಏ ಇರುವೋನೇ ಆಕಾಶಳ್ಳಾಡ್ಯಾವೋ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳುಗಾದವೋ. ಆಕಾಶಳ್ಳಾಡ್ಯಾವೋ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳಗಾದವೋ. ದುಡ್ಡಿನ ತುಪಾಕಿ ದೊಡ್ಡ ನಾನೇನು ದೇವು ದೊಡ್ಡ ಬೀಜಾಗೆ ಏ ಇರುವೋನೇ ಆಕಾಶಳ್ಳಾಡ್ಯಾವೋ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳಗಾದವೋ. ಹೇ ಆಕಾಶಳ್ಳಾಡ್ಯಾವೋ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳಗಾದವೋ. ಏ ಹೂವಿಲ್ಲ ಒಂದು ಹೂವಿಗೋಗುಲುದೀರೋ ಹೂವೇ ನರಸಿಂಹನ ಏ ಗುಡಿ ಹಿಂದೆ ಆಕಾಶಳ್ಳಾಡ್ಯಾವೋ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳಗಾದವೋ. ಏ ಹೂವೆ ನರಸಿಂಹನ ಗುಡಿಯಿಂದ ಸೂರ್ಯಕಾಂತಿ ಹೂವರುಳಿ ಬಾಯ ಏ ಬಿಡುತ್ತವೆ ಆಕಾಶಳ್ಳಾಡ್ಯಾವೋ ಏ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳಗಾದವೋ. ಏ ಮಗ್ಗಿಲ್ಲ ಒಂದು ಮಗ್ಗಿಗೋಗುಲು ದೀರೋ ಮಗ್ಗೆ ನರಸಿಂಹನ ಏ ಗುಡಿ ಹಿಂದೆ ಆಕಾಶಳ್ಳಾಡ್ಯಾವೋ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳಗಾಗ್ಯಾವೋ. ಮಗ್ಗೆ ನರಸಿಂಹನ ಗುಡಿಯಿಂದ ಮಲ್ಲಿಗು ಜಾಜಿ ಮಗ್ಗರುಳಿ ಬಾಯ ಏ ಬಿಡುತ್ತಾವೆ ಆಕಾಶಳ್ಳಾಡ್ಯಾವೋ ಆತ ನರಸಿಂಹ ತಾನೆದ್ದು ಬರುವಾಗ ಲೋಕ ಬೆಳಗಾಗ್ಯಾವೋ. ಹೃದಯ ಕೂತದ್ದಿ ಮಿತ್ತ.
ಮಂಜುನಾಥ್, ಇಲ್ಲಿವರೆಗೂ ಜುಂಜಪ್ಪನ ಬಗ್ಗೆ, ರಂಗನಾಥಸ್ವಾಮಿ ಬಗ್ಗೆ, ನರಸಿಂಹಸ್ವಾಮಿ, ಚಿತ್ರಲಿಂಗೇಶ್ವರ ಈ ರೀತಿ ಗಂಡು ದೇವ್ರ ಬಗ್ಗೆ ನೀನು ಪದಗಳನ್ನ ಕಟ್ಟದೆ, ಸೊಲ್ಲುಗಳನ್ನ.
ಹಾಂ, ಚಿತ್ರದೇವರು.
ಹಾಗೆ ಹೆಣ್ಣು ದೇವರು ಮಾರಮ್ಮ, ಕರಿಯಮ್ಮ, ಇದ್ರ ಬಗ್ಗೆ ನೀನೊಂದು ಸೊಲ್ಲು ಆಡೋದಾದ್ರೆ.
ಹಾಡ್ತೀನಿ.
ಹ್ಮ್.
ಹಳ್ಳಿ ಮ್ಯಾಲಾಡುತ್ತಾಳೆ ಕರಿಯಮ್ಮ ಬೆಳ್ಳಿವು ಬೇಡುತ್ತಾಳೆ. ಸ್ಯಾಸಿವೆ ಕಾಳೋಟ ರೇಸಿ ಮೇನುಟ್ಟವಳೋ ಎಸೊಂದ ನೆರಿಗೆ ಒಯ್ದೋಳೋ ಹಳ್ಳಿ ಮ್ಯಾಲಾಡುತ್ತಾಳೆ ಕರಿಯಮ್ಮ ಬೆಳ್ಳಿವು ಬೇಡುತ್ತಾಳೆ. ಎಸೊಂದ ನೆರಿಗೆ ಒಯ್ದೋಳೆ ಕರಿಯಮ್ಮ ಕ್ವಾಟಿಗೂ ಬೀಸೆವಳೋ ಕೊನಿಸೆರುಗೂ ಹಳ್ಳಿ ಮ್ಯಾಲಾಡುತ್ತಾಳೆ ಕರಿಯಮ್ಮ ಬೆಳ್ಳಿವು ಬೇಡುತ್ತಾಳೆ. ಎಳ್ಳ ಕಾಳಿ ನೋಟ ಸೆಲ್ಲಿಯ ನುಟ್ಟವಳೋ ಸೆಲ್ಲಾಡಿ ನೆರಿಗೆ ಒಯ್ದೋಳೋ ಹಳ್ಳಿ ಮ್ಯಾಲಾಡುತ್ತಾಳೆ ಕರಿಯಮ್ಮ ಬೆಳ್ಳಿವು ಬೇಡುತ್ತಾಳೆ. ಅಳ್ಳುಕು ಬೀಸೆವಳೋ ಕೊನಿಸೆರುಗ ಕರಿಯಮ್ಮ ದಿಲ್ಲಿಯ ನಳ ದೊರಿ ಮಗಳು ಹಳ್ಳಿ ಮ್ಯಾಲಾಡುತ್ತಾಳೆ ಕರಿಯಮ್ಮ ಬೆಳ್ಳಿವು ಬೇಡುತ್ತಾಳೆ. ತಾಯಿ ಕರಿಯಮ್ಮ ಊರಾಗಿಲ್ಲ ಒಂದು ಊರಲೋಲಿಸಿ ಬೆದಿಕ್ಯಾರೋ ಹಳ್ಳಿ ಮ್ಯಾಲಾಡುತ್ತಾಳೆ ಕರಿಯಮ್ಮ ಬೆಳ್ಳಿವು ಬೇಡುತ್ತಾಳೆ. ಊರಲೋಲಿಸಿ ಬೆದಕೆರು ಬೇವಿನಳ್ಳಿ ಜೋಲಿನ ಗೈದಾಳೋ ಕಿಡುದಗ್ನಿ ಹಳ್ಳಿ ಮ್ಯಾಲಾಡುತ್ತಾಳೆ ಕರಿಯಮ್ಮ ಬೆಳ್ಳಿವು ಬೇಡುತ್ತಾಳೆ. ಅಕ್ಕ ಕರಿಯಮ್ಮ ಹಟ್ಯಾಗಿಲ್ಲ ಒಂದು ಹೊಟ್ಯಾಲೋಲಿಸಿ ಬೆದುಕ್ಯಾರೋ ಹಳ್ಳಿ ಮ್ಯಾಲಾಡುತ್ತಾಳೆ ಕರಿಯಮ್ಮ ಬೆಳ್ಳಿವು ಬೇಡುತ್ತಾಳೆ. ಹಟ್ಯಾಲೋಲಿಸಿ ಬೆದಕೆರು ಬೇವಿನಳ್ಳಿ ಕಟ್ಟೆ ಮ್ಯಾಲವಳೋ ಕಿಡುದಗ್ನಿ ಹಳ್ಳಿ ಮ್ಯಾಲಾಡುತ್ತಾಳೆ ಕರಿಯಮ್ಮ ಬೆಳಿವು ಬೇಡುತ್ತಾಳೆ. ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ ದೈ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ. ಮಂಗಳಾರವೆದ್ದು ತಾಯಿಯ ನೆನು ದೇವು ರಾಯ ಗೊರಲತ್ತಿ ನಾವಡಿಕತಿ ಪಂತಕ್ಕೆ ನಿಂತಾಳೋ ಪಂತಕ್ಕೆ ನಿಂತಾಳೋ ಮಾರಮ್ಮ ಪಾವಾಡ ಗೆದ್ದಾಳೋ. ರಾಯ ಗೊರ್ಲತ್ತಿನ ಒಡಿಕತಿ ಮಾರಮ್ಮನ ಮಂಗಳಾರವೆದ್ದೆ ನೆನು ದೇವು ಗೆಜ್ಜೆ ಪಂತಕ್ಕೆ ನಿಂತಾಳೋ ಪಂತಕ್ಕೆ ನಿಂತಾಳೋ ಮಾರಮ್ಮ ಪಾವಾಡ ಗೆದ್ದಾಳೋ. ಹೇ ಶುಕ್ರಾರವೆದ್ದು ಸತ್ತಿಯ ನೆನು ದೇವು ಸಿಕ್ಕ ಗೊರ್ಲತ್ತಿ ನಾವಡಿಕತಿ ಪಂತಕ್ಕೆ ನಿಂತಾಳೋ ಪಂತಕ್ಕೆ ನಿಂತಾಳೋ ಮಾರಮ್ಮ ಪಾವಾಡ ಗೆದ್ದಾಳೋ.
ಈ ಸಿಗ್ಗೊರ್ಲತ್ತೀನ ಒಡಿಕತಿ ಮಾರಮ್ಮನ ಶುಕ್ರರವೆದ್ದೆ ನೆನುದೇವು ಗೆಜ್ಜೆ ಪಂತಕ್ಕೆ ನಿಂತಾಳೋ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ. ಏಯ್ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ. ಏ ಸಂಘವರದೋಳೆ ಅಂಗಿ ನರುಮನಿಯೋಳೆ ಆಯ್ತ್ವಾರ್ದು ಪೂಜಿಗೆ ಒಲಿಯೋಳೆ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ. ಏ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ. ಏ ಆಯ್ತ್ವಾರ್ದು ಪೂಜಿ ಗೊಲಿಯೋಳೆ ಮಾರಮ್ಮ ಗೊರ್ಲತ್ತಿ ಮಾರಿ ಏದಯವಿರ್ಲೆ ಪಂತಕ್ಕೆ ನಿಂತಾಳೋ ಏ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ. ಏ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ. ಏ ರಾಯ್ ಸಂಘ ಬರುದಾರು ವರದೇಣಿನಾಗೆ ತಾಯಮ್ಮರ್ಟವಳು ಏ ಹುಲಿ ದುರ್ಗಾ ಪಂತಕ್ಕೆ ನಿಂತಾಳೋ ಪಂತಕ್ಕೆ ನಿಂತಾಳೋ ಮಾರಮ್ಮ ಪಾವಾಡ ಗೆದ್ದಾಳೋ. ತಾಯಮ್ಮರ್ಟವಳು ಹುಲಿ ದುರ್ಗ್ಯಾರುವಾಗ ಮೂಡಲಗಿರಿಯೇ ನಡ್ಗ್ಯಾವು ಗೆಜ್ಜೆ ಪಂತಕ್ಕೆ ನಿಂತಾಳೋ ಪಂತಕ್ಕೆ ನಿಂತಾಳೋ ಸಂಘವರದಮ್ಮ ಪಾವಾಡ ಗೆದ್ದಾಳೋ. ಏ ಪಂತಕ್ಕೆ ನಿಂತಾಳೋ ಅಮಾರಮ್ಮ ಪಾವಾಡ ಗೆದ್ದಾಳೋ. ಈಡ್ದ ಎಕ್ಕುತದ್ದಿ ಮಿತ್ತ.